Hi guys, welcome back to my channel. ತುಂಬ ದಿವಸ ಆದಮೇಲೆ ಇವತ್ತು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಆಯಿತಾ. ಯಾವತ್ತು ಲಾಸ್ಟ್ ನನ್ನ ಡ್ಯಾನ್ಸ್ ವಿಡಿಯೋ ಹಾಕಿದ್ದೆ ಲಾಸ್ಟ್, ಅದ್ರ ಮೇಲೆ ನಾನು ವ್ಲಾಗನ್ನು ಮಾಡಲಿಕ್ಕೆ ಹೋಗಿಲ್ಲ. ಯಾಕಂದರೆ ಪ್ರಾಗ್ಯಂಗೆ ಎಕ್ಸಾಮ್ ಇತ್ತಲ್ಲ, ಮತ್ತೆ ಈ ಸಲ ಏನಂದರೆ ಪೋರ್ಷನ್ಗಳು ಕೂಡ ಕಂಪ್ಲೀಟ್ ಆಗಿರಲಿಲ್ಲ, ಬೇಗ ಬೇಗ ಮಾಡಿದ್ರು. ಮತ್ತೆ ನಮಗೆ ಅದು ಅವರನ್ನು ಓದಿಸ್ಕೋಬೇಕಾಗಿತ್ತು ಮನೆಯಲ್ಲಿ. ಮಳೆ ಬಂದು ತುಂಬ ರಜಾ ಕೊಟ್ಟರು. ಮತ್ತೆ FA 2 ಆದಮೇಲೆ SA 1 ಎಕ್ಸಾಮಿಗೆ ಟೈಮ್ ಕೂಡ ಇರಲಿಲ್ಲ, ಬೇಗ ಬೇಗ ಮಕ್ಕಳನ್ನ ಪಿಕಪ್ ಮಾಡಬೇಕಾಗಿತ್ತು. ಹಾಗಾಗಿ ನನಗೆ ತುಂಬ ಸ್ಟ್ರೆಸ್ ಆಗ್ತಾ ಇತ್ತು. ಆ ಸ್ಟ್ರೆಸ್ಸಲ್ಲಿ ನನಗೆ ವಿಡಿಯೋ ಮಾಡುವಂತಹ ಮನಸ್ಥಿತಿನೇ ಇಲ್ಲ ಅಂತ ಹೇಳ್ಬೋದು. ನಾವು ಒಂದು ವ್ಲಾಗ್ ಮಾಡಬೇಕು, ವಿಡಿಯೋ ಮಾಡಬೇಕಂದ್ರೆ ಮೈಂಡ್ ಒಂಥರ ಸ್ವಲ್ಪ ಫ್ರೀ ಆಗಿರಬೇಕು, ಏನೋ ಸ್ಟ್ರೆಸ್ಗಳೆಲ್ಲ ಇರಬಾರ್ದು. ಸೊ ಹಾಗಾಗಿ ನಾನು ಏನೋ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಫಸ್ಟು ನನ್ನ ಮಗಳನ್ನು ಎಕ್ಸಾಮಿಗೆ ಪ್ರಿಪೇರ್ ಮಾಡಿ ಕಳಿಸುವ, ಮತ್ತೆ ವಿಡಿಯೋಸ್ ಮಾಡೋಣ ಅಂತ ನಾನು ಯಾವುದೇ ವ್ಲಾಗನ್ನು ಹಾಕಿರಲಿಲ್ಲ, ವ್ಲಾಗೇ ಮಾಡಿರಲಿಲ್ಲ. ಮತ್ತೆ ಇವಾಗ ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದಿದೆ. ಇನ್ನು ಒಂದು 4 ಎಕ್ಸಾಮ್ ಇದೆ. ಇವತ್ತೊಂದು ಆದರೆ ನಾಳೆ ಇಂಗ್ಲೀಷ್, ಕನ್ನಡ, ಹಿಂದಿ, ಡ್ರಾಯಿಂಗ್ ಆದರೆ ಸ್ಯಾಟರ್ಡೆಗೆ ಕಂಪ್ಲೀಟ್ ಆಗುತ್ತೆ ಎಕ್ಸಾಮು. ಇವಾಗ ಒಂದು ಸ್ವಲ್ಪ ಏನು ಹೇಳೋದು, ಒಂದು ಸ್ವಲ್ಪ ಸ್ಟ್ರೆಸ್ ಫ್ರೀ ಆಯಿತು ಉಂಟು, ಆದ್ರೂ ಸ್ವಲ್ಪ ಫ್ರೀ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇವತ್ತೊಂದು ಸಣ್ಣ ವಿಡಿಯೋವನ್ನು ಮಾಡುವ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೇ ಎಕ್ಸಾಮ್ ಮುಗಿದ್ಮೇಲೆ ಇನ್ನು ದಸರಾ ಹಾಲಿಡೇ ಸಿಗುತ್ತೆ, ಆವಾಗ ನಾನು ಮೈಸೂರು ಹೋಗ್ತಾ ಇದ್ದೀವಿ, ಹಾಗೆ ಅಮ್ಮನ ಮನೆಗೂ ಹೋಗಬೇಕು, ಹಾಗೆ ವಿಡಿಯೋಸ್ ಎಲ್ಲ ಬರುತ್ತೆ. ಮತ್ತೆ ಅಂತ ಹೇಳಿದರೆ, ತುಂಬ ದಿವಸದ ಹಿಂದೆ ಒಬ್ಬರು ಕಮೆಂಟ್ ಮಾಡಿದ್ರು, ನಿಮ್ಮದು fridgetour ಮಾಡಿ ತೋರಿಸಿ ಅಂತ ಹೇಳಿ. ನಂದೇನಂತ ದೊಡ್ಡ ಸ್ಪೆಷಲ್ ಆಗಿ ನಾನು ಫ್ರಿಜ್ಜಲ್ಲೆಲ್ಲ ಅಂತ ಇಡಕ್ಕೆ ಹೋಗಲ್ಲ, ನಾನು ಏನು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲಿಗೆ ಏನು ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತುಂಬ ಸಪೋರ್ಟ್ ಮಾಡಿ. ತುಂಬ ಗ್ಯಾಪ್ ಆಯಿತು ವಿಡಿಯೋ, ಗ್ಯಾಪ್ ಆದರೆ ಸ್ವಲ್ಪ ವ್ಯೂವರ್ಸ್ ಆಚೆ ಈಚೆ ಆಚೆ ಈಚೆ ಎಲ್ಲ ಹೋಗ್ತಾರೆ, ಸ್ವಲ್ಪ ವ್ಯೂಸ್ ಕೂಡ ಕಮ್ಮಿ ಆಗುತ್ತೆ I know, but ತುಂಬ ಸ್ಟ್ರೆಸ್ ಇತ್ತು, ಹಾಗಾಗಿ ವಿಡಿಯೋಸನ್ನು ನನಗೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ, ಅದಕ್ಕೆ ಇವತ್ತೊಂದು ವಿಡಿಯೋ ಮಾಡುವ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ನನ್ನ ಫ್ರಿಜ್ಜನ್ನು ನೋಡಲಿಕ್ಕೆ ನೀವು ರೆಡಿ ಇದ್ದೀರಾ ಅಂತ ಅನ್ಕೊಂತೀನಿ. ತುಂಬ ಅಂತ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ, ತೋರಿಸ್ತೀನಿ ನಿಮಗೆ ಏನು ಇಡ್ತೀನಿ ಅಂತ ಹೇಳಿ. ಓಪನ್ ಮಾಡೋಣ. ಓಕೆ ನೋಡಿ, ಇದು ನನ್ನ ಫ್ರಿಜ್. ನೋಡಿ, ನನ್ನ ಫ್ರಿಜ್ ಏನಿದೆ ಕ್ಲೀನ್ ಆಗಿರುತ್ತೆ. ಅಷ್ಟು ನನಗೆ ಗಲೀಜೆಲ್ಲ ಮಾಡಿ ಇಟ್ಕೊಳ್ಳೋದು ಇಷ್ಟ ಇಲ್ಲ. ನೋಡಿ, ಕ್ಲೀನ್ ಆಗಿರ್ಬೇಕು ಫ್ರಿಜ್. ಇದರಲ್ಲಿ ನಾನು ಎಂತ ಇಟ್ಟಿದ್ದೀನಿ ಅಂದ್ರೆ ನೋಡಿ, ಇಲ್ಲಿ ಒಂದು ಉಪ್ಪಿನಕಾಯಿ ಇಟ್ಟಿದ್ದೀನಿ. ಇದೆಲ್ಲ ಡಬ್ಬಗಳು.
ಇದೆಲ್ಲ ಡಬ್ಬಗಳಿರುವುದು. ಇದು ಎಂತ ಹೇಳಿದರೆ ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ ಹೊರಗಡೆ ಇಟ್ಟರೆ ಹುಳಗಳೆಲ್ಲ ಬರ್ತದಂತ ನಾನು ಡಬ್ಬಕ್ಕಾಗಿಡ್ತೀನಿ. ಇದರಲ್ಲಿ ಚಿಲ್ಲಿ ಪೌಡರ್ ಮತ್ತು ಫಿಶ್ ಫ್ರೈ ಮಸಾಲೆ ಎಲ್ಲ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದ್ದು. ಇದನ್ನು ಒಂದು ಕವರಿಗೆ ಹಾಕಿ ಕಟ್ಟಿ ಇಟ್ಬಿಡ್ತೀನಿ, ಯಾಕಂದರೆ ಹೊರಗಡೆ ಎಲ್ಲ ಗಲೀಜಾಗಬಾರ್ದು ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಗ್ ಇಟ್ಟಿದ್ದೀನಿ. ಹಾಗೆ ಮತ್ತೆ ಮೇಲ್ಗಡೆ ಎಲ್ಲ ಎಂತ ಇಲ್ಲ. ಮತ್ತೆ ಇಲ್ಲಿ ನೋಡೋದಾದ್ರೆ ನೀವು ಅಲ್ಲಿ ಒಂದು ಇದು ಗ್ರೀನ್ ಚಿಲ್ಲಿ ಇದೆಯಲ್ಲ, ಅದನ್ನ ಆ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. ಮತ್ತೆ ಇದರಲ್ಲಿ ದೋಸೆ ಹಿಟ್ಟೆಲ್ಲ ಉಳಿದ್ರೆ ಮತ್ತೆರಡು ಹಿಂದ್ಗಡೆ ಇರೋ ಬಾಕ್ಸು ಅದು ಬಂದ್ಬಿಟ್ಟು ಇದು ತುಪ್ಪ, ಇದು ಬಂದ್ಬಿಟ್ಟು ತೆಂಗಿನಕಾಯಿ ಎಲ್ಲ ಹಾಕಿ ಇಡ್ತೀನಿ. ಅದು 3 ಬಾಕ್ಸ್ ಬಂದ್ಬಿಟ್ಟು ತುಪ್ಪನೇ ಇರೋದು. ಹಾಗೆ ಟೊಮೆಟೊ ಒಂದು ಇಡ್ತೀನಿ. ಅದು ಬಿಟ್ಟರೆ ಈ ಬಾಕ್ಸಲ್ಲಿ ನೋಡಿ, ಇದರಲ್ಲಿ ಏನು ವೆಜಿಟೇಬಲ್ಸ್ ಇಲ್ಲ. ಇಲ್ಲಿ ಗೋಡಂಬಿ ಇದೆ, ಅಲ್ಲಿ ಸ್ವಲ್ಪ ಲೆಮನ್ ಇದೆ. ಅದು ಬಿಟ್ಟರೆ ಏನು ತರಕಾರಿ ಇಲ್ಲ, ಯಾವುದೇ ಫ್ರೂಟ್ಸ್ಗಳು ಕೂಡ ಏನೂ ಇಲ್ಲ. ತುಂಬ ಕ್ಲೀನ್ ಆಗಿರಬೇಕು ನನಗೆ ಫ್ರಿಡ್ಜ್ ಕೂಡ. ನೋಡಿ, ನೋಡ್ತಾ ಇರ್ಬೋದು, ನೋಡಿ ಇಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದೀನಿ ಫ್ರಿಜ್ಜನ್ನು. ಇದೇ ನನ್ನ fridgetour. ಇಷ್ಟೇ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು. ಮೊದಲೆಲ್ಲ ನಾನು ಏನು ಮಾಡ್ತಿದ್ದೆ ಅಂದರೆ ಫ್ರೂಟ್ಸು ಎಲ್ಲ ತಂದಿದ್ದನ್ನ ಫ್ರಿಜ್ಜಲ್ಲಿ ಇಡ್ತಾ ಇದ್ದೆ. ಬಟ್ ಇವಾಗ ನಾನು ಯಾವ ಫ್ರೂಟ್ಸ್ಗಳನ್ನು ಇಡಲ್ಲ. ಅವಾಗ ಏನಾಗ್ತಿತ್ತಂದ್ರೆ ಆ ಫ್ರೂಟ್ಸನ್ನು ತೆಗೆದು ಪ್ರಾಗ್ಯಂಗೆ ಕೊಟ್ಟಾಗ ಅಥವಾ ನಾವೇ ತಿಂದಾಗ ಅದು ಬೇಗ ಕೋಲ್ಡ್ ಆಗ್ತಾ ಇತ್ತು. ಅದರಿಂದ ನಾನು ಫ್ರಿಜ್ಜಲ್ಲಿ ಫ್ರೂಟ್ಸನ್ನು ಇಡೋದಿಲ್ಲ, ಎಲ್ಲವನ್ನ ಹೊರಗಡೆನೆ ಇಡ್ತೀನಿ. ಮತ್ತೆ ಬೇಕಾಗಿದ್ದು ಮಾತ್ರ. ಇವಾಗೆಲ್ಲ ಮೊದಲಿನ ಥರ ತರಕಾರಿ ಎಲ್ಲ ಒಂದು ವಾರಕ್ಕೆ 15 ದಿವಸಕ್ಕೆ ಆಗುವಷ್ಟೆಲ್ಲ ತುಂಬಿಸಿ ಎಲ್ಲ ಇಡೋದಿಲ್ಲ, ಎಷ್ಟು ಬೇಕೋ ಅಷ್ಟು ತರಿಸ್ಕೊಳ್ತೀನಿ, ಇದು ಮಾಡ್ತೀನಿ. ಮತ್ತೆ ಟೊಮೆಟೊ ಒಂದು ಇಡ್ತೀನಿ, ಮತ್ತೆ ಆಲೂಗಡ್ಡೆ ಆ ಥರದ್ದು ಏನೂ ಇಡೋದಿಲ್ಲ, ಹೊರಗಡೆ ಇಡ್ತೀನಿ. ಮತ್ತೆ ಏನಿದ್ರು ಕವರಲ್ಲಿ ಅಥವಾ ಡಬ್ಬದಲ್ಲಿ ಹಾಕಿ ಕಾಳುಗಳೆಲ್ಲ ಇಡ್ತೀನಿ. ಯಾಕಂದ್ರೆ ಹೊರಗಡೆ ಇಟ್ಟರೆ ಅದರಲ್ಲಿ ಚಿಕ್ಕ ಚಿಕ್ಕ ಹುಳ ಬೇಗ ಆಗ್ತದೆ. ಫ್ರಿಜ್ಜಲ್ಲಾದರೆ ಏನಾಗಲ್ಲ ಅನ್ನೋದಕ್ಕೋಸ್ಕರ ಅದರಲ್ಲಿ ಇಡ್ತೀನಿ. ಮತ್ತೆಂತ ಹೇಳಿದ್ರೆ ದೋಸೆ ಹಿಟ್ಟು ಎಲ್ಲಾದರೂ ಉಳಿತದಲ್ಲ ಬೆಳಿಗ್ಗೆ, ಅದನ್ನೆಲ್ಲ ಅದರಲ್ಲಿ ಇಡ್ತೀನಿ. ಮತ್ತೆ ಜಾಸ್ತಿ ಅಂತ ನಾನು ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಹೋಗುದಿಲ್ಲ, ಜ್ಯೂಸ್ ಅದೆಲ್ಲ ಇಡುವುದೇ ಇಲ್ಲ. ಮತ್ತೆ ಐಸ್ ಕ್ಯೂಬ್ಸ್ ಎಲ್ಲ ಮಾಡಿ ಇಡುದಿಲ್ಲ, ಯಾಕಂದ್ರೆ ಪ್ರಾಗ್ಯ ತಗೊಂಡು ತಿನ್ನಕ್ಕೆ ಶುರು ಮಾಡ್ತಾಳೆ. ಸೊ ಹಾಗಾಗಿ ಅದೆಲ್ಲ ಇಡಕ್ಕೆ ಹೋಗಲ್ಲ. ಮತ್ತೆ ನನಗೆ ಫ್ರಿಜ್ ಕ್ಲೀನ್ ಆಗಿರ್ಬೇಕು. ಅದು ಕವರ್ ಹಾಕಿರ್ತೀನಿ, ಮ್ಯಾಟ್ ತರ ಇದೆಯಲ್ಲ ಫ್ರಿಜ್ ಒಳಗೆ ಹಾಕುವಂಥದ್ದು, ಅದನ್ನು ಹಾಕಿರ್ತೀನಿ. ಮತ್ತೆ ಫ್ರಿಜ್ ಮೇಲ್ಗಡೆ ಒಂದು ಕವರ್ ಇತ್ತು ನೋಡಿ, ಇವಾಗ ತೋರಿಸ್ತೀನಿ. ಇವಾಗ ಇಲ್ಲ ಅದು, ಅದು ಫುಲ್ಲು ಹೋಯ್ತು, ಹಾಳಾಯ್ತು. ನೆಕ್ಸ್ಟ್ ನೋಡುವ, ಇನ್ನೊಂದ್ಸಲ ಯಾವತ್ತಾದ್ರೂ ಬೇರೆ ಒಂದು ಆರ್ಡರ್ ಮಾಡಿ ತರಬೇಕು. ಹಾಗಾಗಿ ನನ್ನ fridgetour ಇಷ್ಟೇನೆ. ನಾನು ಅಂದರೆ ಏನು ಇಂಪಾರ್ಟೆಂಟ್ ಅವಶ್ಯಕತೆ ಇದೆ ಅದನ್ನು ಮಾತ್ರ ಯೂಸ್ ಮಾಡೋದಕ್ಕೆ ಫ್ರಿಜ್ಜನ್ನು ಯೂಸ್ ಮಾಡ್ತೀನಿ. ಅನ್ನೆಸೆಸರಿ ಏನೂ ಇಡಲ್ಲ ಅದರಲ್ಲಿ. ಮತ್ತು ಹಾಲೊಂದು ಇಡ್ತೀನಿ, ಮೊಸರೆಲ್ಲ ತಂದರೆ ಇಡ್ತೀನಿ. ಹಾಲು ಖಾಲಿಯಾಗಿದೆ ಅದಕ್ಕೆ ಇಡಲಿಲ್ಲ. ಸೊ ಇಷ್ಟೇ, ಏನು ಅವಶ್ಯಕತೆ ಇದೆ ಅಷ್ಟಕ್ಕೆ. ಎಲ್ಲದಕ್ಕೂ ನನಗೆ ಫ್ರಿಜ್ ಅವಶ್ಯಕತೆ ಇಲ್ಲ, ನಾನು ಔಟ್ಸೈಡೇ ಇಡ್ತೀನಿ.
ಏನಾದರೂ ಇಂಪಾರ್ಟೆಂಟ್ ಇಡೋದಾದರೆ ಮಾತ್ರ, ಅಂಥದ್ದೆಲ್ಲ ಇಡಲಿಕ್ಕೆ ಹೋಗುದಿಲ್ಲ. ಫಸ್ಟ್ ಫಸ್ಟ್ ನಾನು ಎಲ್ಲನೂ ತುರ್ಕಿಸಿ ಇಡ್ತಾ ಇದ್ದೆ, ಬಟ್ ಇವಾಗ ನಾನು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಮತ್ತು ಅದಕ್ಕೆ ಆರ್ಗನೈಸ್ ಮಾಡಲಿಕ್ಕೆ ಈ ಥರದ ವೆಜಿಟೇಬಲ್ಸ್ ಎಲ್ಲ ಹಾಕಲಿಕ್ಕೆ ಎಲ್ಲ ಇದೆಲ್ಲ ಬರುತ್ತೆ, ಬಟ್ ನಾನು ಅಷ್ಟು ಇಡುದಿಲ್ಲ, ಯಾಕಂದರೆ ನಾನೆಲ್ಲ ಇಡ್ಲಿಕ್ಕೆ ಹೋಗುದಿಲ್ಲ ಅಷ್ಟು ತರಕಾರಿ ಎಲ್ಲ. ಹಾಗಾಗಿ ಅದು ಹಾಗೆ ಕ್ಲೀನಾಗಿರುತ್ತೆ, ಬಟ್ ಅಷ್ಟೇ. ಸ್ವಲ್ಪ ನನಗೆ ಗಲೀಜಾದ್ರೂ ಆಗುದಿಲ್ಲ, ಅದನ್ನು ಕ್ಲೀನ್ ಮಾಡಿ ಇಡಬೇಕು. ಈಗ ಮೊನ್ನೆ ತಾನೇ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಫ್ರಿಜ್ಜನ್ನು. ಹಾಗಾಗಿ ಈಗ ತುಂಬ ಸೂಪರಾಗಿ ಕಾಣ್ತದೆ. ಇಲ್ಲಾಂದ್ರೂ ಹಾಗೆ ಇರುತ್ತೆ, ಮ್ಯಾಟೆಲ್ಲ ಹಾಕ್ತೀವಲ್ಲ ಅದರಲ್ಲಿ ಏನು ಬೀಳುದಿಲ್ಲ. ಹಾಗೆ ಜಸ್ಟ್ ಏನಾದರೂ ಬಿದ್ದರೆ ನಾನಲ್ಲಿ ಒರೆಸಿಡ್ತೀನಿ. ಮತ್ತು ನಾನು ಕ್ಲೀನ್ ಮಾಡೋದು ಅಷ್ಟೇ, ಡೀಪಾಗಿ ಅದನ್ನು ನಾನು ಕ್ಲೀನ್ ಮಾಡ್ತೀನಿ. ಜಸ್ಟ್ ಅದನ್ನು ಒಳಗೆ ಒರೆಸಿ ಹಾಗೆಲ್ಲ ಇಡುದಿಲ್ಲ, ಎಲ್ಲವನ್ನ ಕೂಡ ರಿಮೂವ್ ಮಾಡಿ ಕ್ಲೀನ್ ಮಾಡಿ ಇಡ್ತೀನಿ. ಹಾಗಾಗಿ ಫ್ರಿಜ್ ಕೂಡ ಕ್ಲೀನ್ ಆಗಿರುತ್ತೆ, ನೋಡೋಕ್ಕೂ ಒಂಥರ ಖುಷಿ ಆಗುತ್ತೆ. ತುಂಬ ಎಲ್ಲವನ್ನ ತುರುಕಿಸಿ ಇಟ್ಟರೆ ಗಲೀಜು ಗಲೀಜಾಗಿ ಕಾಣ್ತದೆ ಫ್ರಿಜ್. ಇಷ್ಟೇ ನನ್ನ fridgetour. ಮತ್ತೆ ಅಂತ ಹೇಳಿದ್ರೆ ಇವತ್ತಿನ ವಿಡಿಯೋ ಇಷ್ಟೇನೆ, ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. I hope video ಹೇಗಾಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಸಪೋರ್ಟ್ ಮಾಡಿದ್ದೀರಾ, ಹೀಗೇನೆ ಸಪೋರ್ಟ್ ಮಾಡಿ. ವಿಡಿಯೋ ಹಾಕಿಲ್ಲ ಅಂತ ನಮ್ಮನ್ನ ಏನು ಹೇಳೋದು ಮರ್ತು ಬಿಡಬೇಡಿ. ಸೊ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ರಾಜ್ಞನಿಗೆ ಇವತ್ತು ಯಾವ ಎಕ್ಸಾಮ್, ಇಂಗ್ಲೀಷ್ ಅಲ್ಲ, ಹೌದು ಇಂಗ್ಲೀಷ್ ಎಕ್ಸಾಮ್. ನಾಳೆ EVS, ನಾಡ್ದು ಕನ್ನಡ ಇದೆ. ಸೊ ಹೋಗಿದ್ದಾಳೆ, ಆಫ್ಟರ್ನೂನ್ ಬರ್ತಾಳೆ. ಅದೇ ಅವಳು ಬರೋದ್ರೊಳಗೆ ಎಲ್ಲ ಅಡಿಗೆ ಆಗ್ಬೇಕಾ ಇಲ್ಲ, ಟೈಮ್ ಸಿಗ್ತಾ ಇಲ್ಲ ಎಡಿಟಿಂಗ್ ಮಾಡೋಕ್ಕೆ. ಹಾಗಾಗಿ ನಾನು ಸ್ವಲ್ಪ ಗ್ಯಾಪ್ ತಗೊಂಡಿದ್ದೀನಿ. ವಿಡಿಯೋ ಹಾಕ್ತೀನಿ, ಬಿಡಲ್ಲ ಯೂಟ್ಯೂಬ್. ಏನು ಹೇಳೋದು, ನಾನು ಬಿಟ್ಟರು ಯೂಟ್ಯೂಬ್ ನನ್ನನ್ನು ಬಿಡಲ್ಲ ಅಂತ ಹೇಳ್ಬೋದು. ಹಾಗೆ ಅದೊಂದು ಹಾಬಿ, ಹಾಬಿ ಅನ್ನೋದಕ್ಕಿಂತ ಒಂಥರ ಚಟ ಅಂತಲೇ ಹೇಳ್ಬೋದು ವಿಡಿಯೋಸ್ ಮಾಡೋದು. ಅದು ಏನು ಒಂದು ವಾರ ನಾನು ಮಾಡ್ತೀನಿ ಅಂತ ಬಿಟ್ರು ಅದು ಬಿಡಕ್ಕಂತೂ ಆಗಲ್ಲ. ಹಾಗೆ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಹೈಪ್ ಅನ್ನೋ ಆಪ್ಷನ್ ಬಂದರೆ ನನ್ನ ವಿಡಿಯೋಕ್ಕೆ ಹೈಪ್ ಮಾಡಿ. ನೋಡುವ, ಈ ವರ್ಷ ಆದರೂ ರೀಚ್ ಆಗಿ ಒಳ್ಳೆ ವ್ಯೂಸ್ ಬರ್ತದ ಅಂತ ಹೇಳಿ. ಬಾಯ್ ಬಾಯ್.